ಬಜಾಜ್ ಅಲಯನ್ಸ್ ಪ್ರಸ್ತುತಪಡಿಸುತ್ತದೆ ಸುಲಭವಾದ ಜೀವ ವಿಮೆ. Compound reversionary bonus. ನಿಮ್ಮ ಹಣವನ್ನು ಬೆಳೆಯುವಂತೆ ಮಾಡಲು ಜೀವ ವಿಮಾ ಯೋಜನೆಯಲ್ಲಿ ಹೂಡಿಕೆ ಮಾಡುವುದು ಜನಪ್ರಿಯ ವಿಧಾನಗಳಲ್ಲಿ ಒಂದಾಗಿದೆ. ನಿಮ್ಮ ಹೂಡಿಕೆಯ ಹಣದ ಮೇಲೆ ಜೀವ ವಿಮಾ ಕಂಪನಿಯು ಲಾಭವನ್ನು ಗಳಿಸಿದಾಗ ಜೀವ ವಿಮಾ ಕಂಪನಿಯು ನಿಮಗೆ ಹೆಚ್ಚುವರಿ ಹಣವನ್ನು ಬೋನಸ್ ಆಗಿ ನೀಡುತ್ತದೆ. ಈ ಬೋನಸ್ ನಿಮ್ಮ ಯೋಜನೆಯಡಿಯಲ್ಲಿ ಖಾತರಿಪಡಿಸಿದ ಮೊತ್ತದ ಶೇಕಡವಾರು ಆಗಿರುತ್ತದೆ. ಇದು ಸಾಮಾನ್ಯವಾಗಿ ವಿಮಾ ಮೊತ್ತವಾಗಿರುತ್ತದೆ. ಅಂದರೆ ಕಾಂಪೌಂಡ್ ರಿವರ್ಷನರಿ ಬೋನಸ್ ಅಥವಾ ಸಿಆರ್ಬಿ ಸಂದರ್ಭದಲ್ಲಿ ಈ ಶೇಕಡವಾರು ಗ್ಯಾರಂಟಿ ಮೊತ್ತವನ್ನು ಹಿಂದಿನ ಎಲ್ಲಾ ಘೋಷಿತ ಬೋನಸ್ಗಳ ಮೇಲೆ ಅನ್ವಯಿಸಲಾಗುತ್ತದೆ. ನಾನು ನಿಮಗೆ ಒಂದು ಉದಾಹರಣೆಯನ್ನು ನೀಡುತ್ತೇನೆ. ಒಂದು ವರ್ಷದಲ್ಲಿ ಘೋಷಿಸಲಾದ ಬೋನಸ್ ಐದು ಪರ್ಸೆಂಟ್ ಎಂದು ಭಾವಿಸೋಣ ಮತ್ತು ರೂಪಾಯಿ ಒಂದು ಲಕ್ಷ ಬೋನಸ್ ಅನ್ವಯವಾಗುವ ಖಾತರಿ ಮೊತ್ತವಾಗಿದೆ. ಹಾಗಾಗಿ ಬೋನಸ್ ಮೊತ್ತವು ರೂಪಾಯಿ ಐದು ಸಾವಿರ ಆಗಿರುತ್ತದೆ. ಈಗ ಎರಡನೇ ವರ್ಷದಲ್ಲಿ ವಿಮಾ ಕಂಪನಿಯು ಅದೇ ಐದು ಪರ್ಸೆಂಟ್ ಅನ್ನು ಬೋನಸ್ ಎಂದು ಘೋಷಿಸಿದರೆ, ಈಗ ಬೋನಸ್ ಮೊತ್ತವನ್ನು ಹಿಂದಿನ ವರ್ಷದ ಒಂದು ಲಕ್ಷ ಜೊತೆಗೆ ಐದು ಸಾವಿರವನ್ನು ಸೇರಿಸಿ ಅದಕ್ಕೆ ಐದು ಪರ್ಸೆಂಟ್ ಎಂದು ಲೆಕ್ಕ ಹಾಕಲಾಗುತ್ತದೆ. ಆದ್ದರಿಂದ ಎರಡನೇ ವರ್ಷದಲ್ಲಿ ನಿಮಗೆ ರೂಪಾಯಿ ಐದು ಸಾವಿರದ ಇನ್ನೂರ ಐವತ್ತು ಸಿಗುತ್ತದೆ. ಹೀಗೆ ಸಂಪೂರ್ಣ ಪಾಲಿಸಿ ಅವಧಿಯಲ್ಲಿ ನೀವು ಪ್ರತಿ ವರ್ಷ ಈ ರೀತಿ ಬೋನಸ್ಗಳನ್ನು ಪಡೆಯುತ್ತೀರಿ. ಈ ಎಲ್ಲಾ ಬೋನಸ್ಗಳನ್ನು ಒಟ್ಟುಗೂಡಿಸಿ ಮರಣದ ಸಂದರ್ಭದಲ್ಲಿ ಅಥವಾ ಪಾಲಿಸಿ ಮುಕ್ತಾಯದ ಸಂದರ್ಭದಲ್ಲಿ ಪಾವತಿಸಲಾಗುತ್ತದೆ. ಆದ್ದರಿಂದ ವಿಮೆ ಖರೀದಿಸಿ ಮತ್ತು ನಿಮ್ಮ ಜೀವನದ ಗುರಿಗಳನ್ನು ಸಾಧಿಸಿ.
समझो हो गया।